ನಂಬರ್ಸು ಅದೇ ನಾವು ತಿಂದರೆ ನಿಮ್ಮ ಮೋಜಿನಲ್ಲಿ ಡೇ ಇದು ಆಟೋಮೆಟಿಕ್ಕಾಗಿ ನಾವು ಡೇಟ್ ಕೊಟ್ಟಾಗ ಅದೇ ನೋಡಿಸ್ತೀನಿ ರೀ ಆಗುತ್ತೆ ಸೊ ಆ ಥರದಿಂದ ಈ ಸರ್ಕಾರ ಸಿಗಿದ ಮಾಡಿಲ್ಲ ಸರ್ ನೀವು ಕೇಳಬೇಕು ಅದೇ ಅದನ್ನು ನಿಮಗೆ ಇದೇ ಬೇಕಾಗಿದೆ ಕೈಯಲ್ಲಿ ಬರ್ಕೊಂಡು ಎಲ್ಲ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅಂತ ಹೇಳಬೇಕಲ್ಲ ಏನೋ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಬೇಕಲ್ಲ ನಮಗೆಲ್ಲ ನಿಜವಾಗಿ ಇದು ಕುತ್ಕೊಂಡು ಬರೆಯೋ ಅವಶ್ಯಕತೆ ಇದೆಯಾ ಅಲ್ಲೇ ಹಾಂ ನೋಟಿಸ್ ಬರೆಯೋ ಅವಶ್ಯಕತೆ ಇದೆಯಾ ಏನ್ರಿ ಬಟನ್ ಒತ್ತಿದ್ರೆ ಪ್ರಿಂಟ್ ಆಗ್ಬೇಕು ಆದ್ರೆ ನೀವು ತೋರಿಸ್ಬೇಕಲ್ಲ ನಾನು ಮಾಡ್ತಾ ಇದ್ದೀನಿ ಮಾಡ್ತಾ ಇದೀನಿ ಅಂತ ಇದನ್ನು ಬರೆಯಕ್ಕೆ ಒಂದಿನ ಓದ್ತದೆ ಹೌದ್ರಿ ಅಲ್ಲಿರೋದನ್ನ ನೀವು ಬಾಯ್ ಬಿಟ್ಟು ಕೇಳಕ್ಕೇನು ಯಾವಾಗ ಕೇಳಿದೀರ ನಾನೇ ಇಷ್ಟು ಮಿಸಿ ಮಾಡಿದೀನಿ ನಿಮ್ಗಳ ಜೊತೆಗೆ ಒಂದು ಹತ್ತು ಮಾಡಿದೀನಿ ಯಾವತ್ತನ ಹೇಳಿದೀರಾ ಇದೆಲ್ಲ ಆಟೋಮೇಟ್ ಮಾಡಿ ಸ್ವಾಮಿ ಅಂತ ಇದಕ್ಕೆ ಹೇಳೋದು ನಿಮಗೆ ಇದೇ ಇರಬೇಕಾಗಿದೆ ಅದಕ್ಕೆ ಕೇಳ್ತಾ ಇರೋದು ಇಂಥದ್ದು ಏನೇನು ಇಟ್ಕೊಂಡಿದ್ದೀರಾ ಓಬಿ ರಾಯನ್ ಕಾಲದ್ದು ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ನಾನು ಕೇಳ್ತಾ ಇರೋದು ಎಲ್ಲ ಓಬಿ ನಿಮ್ಗೆ ಇಷ್ಟು ಹೇಳ್ತಾ ಇದ್ದೀನಿ ಇದನ್ನೆಲ್ಲ ಪ್ರೋಸೆಸ್ ಅನ್ನ ಡಿಜಿಟೈಸ್ ಮಾಡ್ರಿ ಅಂತ ಎಲ್ಲ ಅನಗತ್ಯವಾಗಿ ನಿಮ್ಮದು ಟೈಮ್ ವೇಸ್ಟ್ ಇದ್ರಲ್ಲಿ ಬಟನ್ ಒತ್ತಿದ್ರೆ ಆಗ್ಬೇಕಿದೆಲ್ಲ